Hi friends, welcome to Manfishfarm. So ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಅಕ್ವೇರಿಯಂ ಫಿಶನ್ನು ಒಂದು ನಾವು ನ್ಯಾಚುರಲ್ ವೇಯಲ್ಲಿ, ಅಂದರೆ ನ್ಯಾಚುರಲ್ ಆಗಿ ನಾವು ಈಗ ನೋಡಿ, ನಾವು ಅಂಗಡಿಯಿಂದ ತಂದು ಫುಡ್ ಹಾಕಿ ಅದನ್ನು ಏನು ಕಲರ್ಸ್ ಬರಿಸೋದಕ್ಕಿಂತ ನ್ಯಾಚುರಲ್ ಆಗಿ ನಾವು ಹೇಗೆ ಒಂದು ಕಲರ್ ಬರಿಸ್ಬೋದು ಅಂಥೇಳಿ ಈ ವಿಡಿಯೋದಲ್ಲಿ ಹೇಳ್ತೇನೆ, ಸರಿಯಾ? ಈ ವಿಡಿಯೋದ ಮಾಹಿತಿ ಫುಲ್, ಈ ವಿಡಿಯೋದ ವಿಷಯ ಫುಲ್ಲು ಅದೇ ಆಗಿರುತ್ತೆ, ಸರಿಯಾ? ಸೊ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ. ಸೊ ಆಲ್ ಸೆಲೆಕ್ಟೆಡ್ ಇಡಿ. ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಈಗ ನೋಡಿ, ಫಿಶ್ಶಿನ ಕಲರ್ ಜಾಸ್ತಿ ಆಗಲಿಕ್ಕೆ ಈಗ ನೀವು ಈಗ ಹೆಚ್ಚಿನವರು ಏನೆಲ್ಲ ಸರ್ಕಸ್ ಮಾಡ್ತಾರೆ ನೋಡಿ. ಈಗ ಒಂದು ಅಂಗಡಿಯಿಂದ ಈಗ ಕೆಲವರು ಹೇಳ್ತಾರೆ ಆ ರೀತಿಯ ಒಂದು ಮೆಡಿಸಿನ್ ಹಾಕಿದರೆ ಕಲರ್ ಜಾಸ್ತಿ ಬರ್ತದೆ, ಈ ರೀತಿಯ ಮೆಡಿಸಿನ್ ಹಾಕಿದರೆ ಕಲರ್ ಜಾಸ್ತಿ ಬರ್ತದೆ ಅಂತ, ಅಥವಾ ಆ ರೀತಿ ಇನ್ವಾಲ್ವ್ಮೆಂಟ್ ಕೊಟ್ಟರೆ ಕಲರ್ ಜಾಸ್ತಿ ಬರ್ತದೆ, ಈ ರೀತಿ ಇನ್ವಾಲ್ವ್ಮೆಂಟ್ ಕೊಟ್ಟರೆ ಕಲರ್ ಜಾಸ್ತಿ ಬರ್ತದೆ ಅಂತೇಳಿ ಹಲವಾರು ಜನ ಹೇಳಿರ್ತಾರೆ. ಸೊ ನಮಗೆ ಏನಂತ ಕನ್ಫ್ಯೂಸ್ ಆಗ್ತದೆ, ಅಂದರೆ ಯಾವ ರೀತಿಯ ಫಿಶ್ಶಿಗೆ ಒಂದು ಫಿಶನ್ನು ಒಂದು ನೋಡುವವರಿಗೆ ಒಂದು ಒಳ್ಳೆಯದಾಗಿ ಕಾಣಬೇಕು, ಅಂದರೆ ಬಹಳ ಒಂದು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಬೇಕು. ಸೊ ಅದಕ್ಕೆ ನಾವು ಏನು ಮಾಡಬೇಕು ಅಂತೇಳಿ ನಮಗೊಂದು ಟೆನ್ಷನ್ ಇರುತ್ತಲ್ವ. ನಾವು ಎಷ್ಟೇ ಒಂದು ಅಂಗಡಿಯಿಂದ ಒಂದು ಎಷ್ಟೇ ಕಾಸ್ಟ್ಲಿ ಆದ ಫುಡ್ ತಂದು ಹಾಕಿದರೂ ಕೂಡ, ಅಥವಾ ಏನೇ ಒಂದು ಹಾಕಿದರೂ ಕೂಡ, ಮೆಡಿಸಿನ್ ಆಗಲಿ ಏನೇ ಒಂದು ಹಾಕಿದರೂ ಕೂಡ ಫಿಶ್ಶಿಗೆ ಕಲರ್ ಅನ್ನೋದು ಬರೋದಿಲ್ಲ, ಸರಿಯಾ? ಸೊ ಫಿಶ್ಶಿಗೆ ಕಲರ್ ಅನ್ನೋದು ಬರ್ತದೆ, ಆದರೆ ಎಷ್ಟು ಹೇಳಿದ್ರು ಅಷ್ಟೇ ಅದು. ಅಂದರೆ ನ್ಯಾಚುರಲ್ ವೇಯಲ್ಲಿ ಬರುವ ಕಲರ್ಗಿಂತ ಒಂದು ಏನು ನಾವು ಮೆಡಿಸಿನ್ ಹಾಕುವ ಬರ್ತದಲ್ಲ ಕಲರ್, ಅದು ಒಂದು ಪರ್ಮನೆಂಟ್ ಕಲರ್ ಅಲ್ಲ. ಅದು ನ್ಯಾಚುರಲ್ ವೇಯಲ್ಲಿ ಬರುವ ಕಲರ್, ಅದು ಪರ್ಮನೆಂಟ್ ಯಾವಾಗಲೂ ಇರ್ತದೆ ಅದು, ಸರಿಯಾ? ಸೊ ಹಾಗಾಗಿ ಈ ವಿಡಿಯೋದ ಮಾಹಿತಿ ಫುಲ್ ಅದೇ ಆಗಿರುತ್ತೆ. ನಾವು ನ್ಯಾಚುರಲ್ ಆಗಿ ಫಿಶನ್ನು ಹೇಗೆ ನಾವು ಕಲರ್ ಬರಿಸ್ಬೋದು ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತೇನೆ, ಸರಿಯಾ? ಸೊ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈಗ ನೀವು ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ಈಗ ಒಂದು ಗಪ್ಪಿ ಫಿಶ್ ಈಗ ನೀವು ನೋಡ್ತಿದ್ದೀರಲ್ಲ ವಿಡಿಯೋದಲ್ಲಿ, ಸೊ ಆ ಥರದ ಫಿಶನ್ನು ಒಂದು 10 ಫಿಶನ್ನು ತಗೊಳ್ಳಿ, ಸರಿಯಾ? ಸೊ 5 ಫಿಶನ್ನು ನೀವು ಇಂಡೋರಲ್ಲಿ ಗ್ಲಾಸಲ್ಲಿ ಇಡಿ, 5 ಫಿಶನ್ನು ಔಟರಲ್ಲಿ ಇಡಿ, ಸರಿಯಾ? ಸೊ ನೀವು ಒಂದು ಇಂಡೋರಲ್ಲಿ ಇಟ್ಟಿರ್ತಾರಲ್ಲ ಫಿಶ್ಶಿಗೆ, ಗಪ್ಪಿ ಫಿಶನ್ನು ಇಂಡೋರಲ್ಲಿ ಇಟ್ಟಿರ್ತೀರಲ್ವ, ಸೊ ಆ ಫಿಶ್ಶಿಗೆ ನೀವು ಎಷ್ಟೇ ಒಂದು ಕಾಸ್ಟ್ಲಿ ಆದ ಫುಡ್ ಹಾಕಿದರೂ ಕೂಡ, ಎಷ್ಟೇ ಒಂದು ಕಾಸ್ಟ್ಲಿ ಫುಡ್ಡನ್ನು ಹಾಕಿ, ಬಟ್ ನೀವು ಹೊರಗಡೆ ಇರುವಂಥ, ಹೊರಗಡೆ ಅಂದರೆ ಔಟರಲ್ಲಿ ಇಟ್ಟಿರ್ತಾರಲ್ಲ ಫುಡ್ ಈ ಫಿಶನ್ನು, ಸೊ ಆ ಫಿಶ್ಶಿಗೆ ನೀವು ಕಡಿಮೆ ಕ್ವಾಲಿಟಿ ಇರುವ ಫುಡ್ಡನ್ನು ಬೇಕಾದರೆ ಹಾಕ್ಬೋದು. ಬಟ್ ಏನಂತ ಹೇಳಿದರೆ, ಈ ಔಟರಲ್ಲಿ ಇರುವಂಥ ಫಿಶ್ ಉಂಟಲ್ಲ, ಸೊ ಅದರ ಕಲರ್ ಸೂಪರಾಗಿ ಬಂದಿರುತ್ತೆ. ನೀವು ಇಂಡೋರಲ್ಲಿ ಇಟ್ಟು ಎಷ್ಟೇ ಒಂದು ಫುಡ್ಡು, ಎಷ್ಟೊಂದು ಕಾಸ್ಟ್ಲಿ ಆದ ಫುಡ್ಡು ಕೊಟ್ಟು ಎಷ್ಟೇ ಒಂದು ಇನ್ವಾಲ್ವ್ಮೆಂಟ್ ಕೊಟ್ಟರೂ ಕೂಡ ಆ ರೀತಿಯ ಕಲರ್ ಬರೋದಿಲ್ಲ. ಅಂದರೆ ಔಟರಲ್ಲಿ ಇರುವ ಫಿಶ್ಶಿನ ಕಲರ್ ಈ ಇಂಡೋರಲ್ಲಿ ಇರುವ ಫಿಶ್ಶಿಗೆ ಬರೋದಿಲ್ಲ. ಯಾಕಂತ ಹೇಳಿದರೆ ಔಟರಲ್ಲಿ ಎಲ್ಲವೂ ಕೂಡ ಒಂದು ಫಿಶ್ಶಿಗೆ ಎಲ್ಲವೂ ಕೂಡ ಸಿಗ್ತದೆ, ಸರಿಯಾ? ಸೊ ಸೂರ್ಯನ ಕಿರಣ ಆಗಲಿ ಅಥವಾ ಒಂದು ಒಳ್ಳೆಯ ರೀತಿಯ ಇನ್ವಾಲ್ವ್ಮೆಂಟ್ ಆಗಲಿ, ಪ್ರತಿಯೊಂದು ಸಿಗ್ತದೆ. ಈಗ ಒಂದು ಸೂರ್ಯನ ಕಿರಣ ಸಿಕ್ಕಿದಾಗಲೇ ಫಿಶ್ಶಿಗೆ ಒಂದು ಖಂಡಿತವಾಗಲೂ ಜಾಸ್ತಿ ಒಂದು ಕಲರ್ 100% ನ್ಯಾಚುರಲ್ ಕಲರ್ ಬರುವಂಥ ಚಾನ್ಸಸ್ ತುಂಬಾ ಇರುತ್ತೆ, ಸರಿಯಾ? ಸೊ ತುಂಬಾ ಇರುತ್ತೆ ಅಂತಲ್ಲ, ಒಂದು ಗ್ಯಾರಂಟಿಯಾಗಿ ಬರುತ್ತೆ. ಔಟರಲ್ಲಿ ಇಟ್ಟಾಗ ಫಿಶ್ಶಿಗೆ 100% ಕಲರ್ ಜಾಸ್ತಿ ಬರುತ್ತೆ, ಸರಿಯಾ? ಯಾಕಂತ ಹೇಳಿದರೆ ಸೂರ್ಯನ ಬೆಳಕಿನಲ್ಲಿ ಅಷ್ಟೊಂದು ಪವರ್ ಇದೆ. ಸೂರ್ಯನ ಬೆಳಕಿನಿಂದ ಅಷ್ಟೊಂದು ಯಾವುದೇ ಒಂದು ಡಿಸೀಸ್ ಆಗಲಿ ಪ್ರತಿಯೊಂದನ್ನು ಕ್ಯೂರ್ ಮಾಡುವಂಥ ಶಕ್ತಿ ಈ ಇದರಲ್ಲಿ ಇದೆ, ಸೂರ್ಯನ ಬೆಳಕಲ್ಲಿ, ಸರಿಯಾ? ಸೊ ಹಾಗಾಗಿ ಇಂಡೋರಲ್ಲಿ ಇಡುವುದು ತಪ್ಪು ಅಂತ ನಾನು ಹೇಳೋದಿಲ್ಲ, ಸರಿಯಾ? ಇಂಡೋರಲ್ಲಿ ಫಿಶನ್ನು ಇಟ್ಟು ಸಾಕಿ, ಬಟ್ ಏನಂತ ಹೇಳಿದರೆ ಒಂದು ಅದಕ್ಕೆ ಒಂದು ಸೂರ್ಯನ ಕಿರಣ ಬೀಳಬೇಕು. ಸೂರ್ಯನ ಕಿರಣ ಬಿದ್ದಾಗ ಮಾತ್ರ ಅದು ಕಲರ್ ಜಾಸ್ತಿ ಆಗಲಿಕ್ಕೆ ಸಾಧ್ಯ ಉಂಟು. ಇಲ್ಲಂತ ಹೇಳಿದರೆ ನೀವು ಎಷ್ಟೇ ಒಂದು ಇದನ್ನು ಹಾಕಿದರೂ ಕೂಡ ಫಿಶ್ಗೆ ಕಲರ್ ಅಂತ ಹೇಳಿದ್ದು ಬರುವುದಿಲ್ಲ, ಸರಿಯಾ? ಸೊ ಅದಕ್ಕೆ ಫಿಶ್ ನೀವು ನೋಡಿರ್ಬೋದು, ಹೆಚ್ಚಿನ ಕಡೆಯಲ್ಲೆಲ್ಲ ಔಟರಲ್ಲಿ ಇಟ್ಟು ಸಾಕ್ತಾರೆ. ಈ ದೊಡ್ಡ ದೊಡ್ಡ ಪಾಂಡಲ್ಲಿ ಅಥವಾ ಈಗ ನೋಡಿ ಫಾರ್ಮರ್ಸ್ನವರು ನೋಡಿ, ಈಗ ಒಂದು ಫಿಶನ್ನು ಹೊರಗಡೆ ಇಟ್ಟು, ಅಂದರೆ ಹೊರಗಡೆ ಮನೆಯ ಹೊರಗಡೆ ಇಟ್ಟು ಫಿಶನ್ನು ಸಾಕ್ತಾರೆ ನೋಡಿ. ಅವರ ಫಿಶ್ ನೋಡಿ ಎಷ್ಟೊಂದು ಹೆಲ್ದಿಯಾಗಿರುತ್ತೆ, ಎಷ್ಟೊಂದು ಚೆನ್ನಾಗಿರುತ್ತೆ, ಎಷ್ಟೊಂದು ಹೆಲ್ದಿಯಾಗಿರುತ್ತೆ, ಎಷ್ಟೊಂದು ಆ್ಯಕ್ಟಿವ್ ಆಗಿರುತ್ತಲ್ವ. ಸೊ ಅದೇ ಕಾರಣ ಅದೇ ಫಿಶನ್ನು ನೀವು ಬೇಕಾದರೆ ಇಂಡೋರಲ್ಲಿ ಇಟ್ಟು ನೋಡಿ, ಸರಿಯಾ? ಸೊ ಇಂಡೋರಲ್ಲಿ ಇಟ್ಟು ನೋಡಿದಾಗ ನೋಡಿ ಅದು ಒಂದು ಆಗುವುದಿಲ್ಲ, ಅದೊಂದು ಅಷ್ಟೊಂದು ಮೂಮೆಂಟ್ ಆಗುವುದಿಲ್ಲ. ಸೊ ಇದೇ ಕಾರಣ ಇನ್ನೊಂದು ಹೇಳ್ತೇನೆ ನಿಮಗೆ ಎಕ್ಸಾಂಪಲ್ ಹೇಳಿದರೆ, ಈ ನಿಮ್ಮ ಫಾರ್ಮಿಂದ ಫಿಶನ್ನು ತನ್ನಿ. ಫಾರ್ಮಿಂದ ಫಿಶನ್ನು ತಂದಾಗ ನೋಡಿ, ನೀವು ಫಿಶನ್ನು ತಂದಾಗ ಅದು ಫಿಶ್ ಒಂದು ಎಷ್ಟೊಂದು ಆ್ಯಕ್ಟಿವ್ ಆಗಿರುತ್ತೆ, ಎಷ್ಟೊಂದು ಕಲರ್ಫುಲ್ ಆಗಿರುತ್ತೆ, ಎಷ್ಟೊಂದು ಆ್ಯಕ್ಟಿವ್ ಆಗಿರುತ್ತಲ್ವ. ಅದೇ ನಿಮ್ಮ ಮನೆಯಲ್ಲಿ ಇಟ್ಟಾಗ, ಈಗ ಸ್ವಲ್ಪ ಸಮಯ ಮನೆಯಲ್ಲಿ ಇಡ್ತೀರ ನೀವು, ಸ್ವಲ್ಪ ಸಮಯ ಅಂದರೆ ಈ ಮನೆ ಒಳಗಡೆ ಒಂದು ಇಂಡೋರಲ್ಲಿ ಒಂದು ಗ್ಲಾಸ್ ಟ್ಯಾಂಕಲ್ಲಿ ಹಾಕಿಡ್ತೀರ. ಸೊ ಆವಾಗ ಏನಾಗ್ತದೆ, ಫಿಶಿನ ಕಲರ್ ದಿನೇ ದಿನ ಡಲ್ ಆಗ್ತಾ ಬರ್ತದಲ್ವಾ. ಸೊ ಇದಕ್ಕೆ ತುಂಬ ಕಾರಣ ಇದೆ, ತುಂಬ ಕಾರಣ ಇದೆ ಇದಕ್ಕೆ. ಸೊ ಮುಖ್ಯವಾದ ಕಾರಣ ಏನಂತ ಹೇಳಿದರೆ, ಈಗ ಔಟರಲ್ಲಿ, ಈಗ ಫಾರ್ಮಲ್ಲಿ ಔಟರಲ್ಲಿ ಅಂದರೆ ಸೂರ್ಯನ ಬಿಸಿಲು ಬೀಳುವ ಜಾಗದಲ್ಲಿ ಇರ್ತಾರಲ್ವ. ಸೊ ಆವಾಗ ಫಿಶ್ಶಿನ ಕಲರ್ ದಿನ ದಿನ ಜಾಸ್ತಿ ಆಗ್ತಾ ಹೋಗ್ತದೆ. ಅವರು ಏನು ಗೊತ್ತುಂಟ, ಒಂದು ಫುಡ್ಡನ್ನು ಮೇಂಟೈನ್ ಮಾಡ್ತಾರೆ, ಸರಿಯಾ? ಸೊ ಫುಡ್ಡಿನ ಬಗ್ಗೆ ನಿಮಗೆ ನೆಕ್ಸ್ಟ್ ಹೇಳ್ತೇನೆ. ಸೊ ಏನಂತ ಹೇಳಿದರೆ, ಈಗ ಸೂರ್ಯನ ಕಿರಣ ಅವರಿಗೆ ಗೊತ್ತಿರುತ್ತೆ ಎಷ್ಟು ಲಿಮಿಟಲ್ಲಿ ಸೂರ್ಯನ ಕಿರಣ ಬೀಳಬೇಕು, ಎಷ್ಟು ಹೊತ್ತು ಬೀಳಬೇಕು, ಅದೆಲ್ಲ ಅವರಿಗೆ ಗೊತ್ತಿರುತ್ತೆ, ಫಾರ್ಮರ್ಸ್ ಅವರಿಗೆ ಗೊತ್ತಿರುತ್ತೆ. ಸೊ ಹಾಗೆಯೇ ಅವರು ಕರೆಕ್ಟಾಗಿ ಕೊಡ್ತಾ ಹೋಗ್ತಾರೆ, ಸೂರ್ಯನ ಕಿರಣ ಎಲ್ಲ ಕರೆಕ್ಟಾಗಿ ಕೊಡ್ತಾ ಹೋಗ್ತಾರೆ. ಸೊ ಆವಾಗ ಫಿಶ್ ಒಂದು ಜಾಸ್ತಿ ಕಲರ್ನೆಸ್ ಆಗೋಕ್ಕೆ ಚಾನ್ಸಸ್ ತುಂಬಾ ಇರುತ್ತೆ. ಅದು ಅಲ್ಲದೆ ಈಗ ಫಾರ್ಮರ್ಸ್ನವರು ಉಂಟಲ್ವ, ಏನು ಮಾಡ್ತಾರೆ ಅಂತ ಹೇಳಿದರೆ ಹೆಚ್ಚಾಗಿ ಲೈಫ್ ಫೀಡನ್ನು ಯೂಸ್ ಮಾಡ್ತಾರೆ, ಸರಿಯಾ? ಸೊ ನಾವು ಈಗ ಅಂಗಡಿಯಿಂದ ತಂದು ಪೆಲೆಟ್ ಫುಡ್ಡನ್ನು ಹಾಕ್ತೇವಲ್ವ, ಸೊ ಅದರ ಬದಲಾಗಿ ಅವರು ಹೆಚ್ಚಿನ ಹೆಚ್ಚಿನ ಪ್ರೋಟೀನ್ ಇರುವಂಥ ಒಂದು ಇದು ಲೈಫ್ ಫೀಡನ್ನು ಹಾಕ್ತಾರೆ, ಸರಿಯಾ? ಸೊ ಲೈಫ್ ಫೀಡನ್ನು ಹಾಕುವಾಗ ಫಿಶ್ಶಿನ ಒಂದು ಜೀರ್ಣಕ್ರಿಯೆ ಉಂಟಲ್ವ, ಭಾಳ ಚೆನ್ನಾಗಿ ಆಗ್ತದೆ, ಸರಿಯಾ?
ಸೊ ಫಿಶ್ಶಿನ ದೇಹದ ಒಳಗೆ ಸರಿ ಇದ್ದಾಗ ಮಾತ್ರ ಫಿಶ್ಶಿನ ಹೊರಗಡೆ, ಅಂದರೆ ದೇಹದ ಹೊರಗಡೆ ಕೂಡ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಉಂಟು, ಇಲ್ಲದ್ರೆ ಸಾಧ್ಯ ಇಲ್ಲ, ಸರಿಯಾ? ಸೊ ಹಾಗಾಗಿ ನೀವು ಕೂಡ ಫಿಶನ್ನು ಸಾಕುವಾಗ ಉಂಟಲ್ವ, ಫಿಶನ್ನು ನ್ಯಾಚುರಲ್ ವೇಯಲ್ಲಿ ಸಾಕಿ, ಸರಿಯಾ? ಸೊ ನ್ಯಾಚುರಲ್ ವೇಯಲ್ಲಿ ಫಿಶ್ ಒಂದು ಎಷ್ಟೊಂದು ಹ್ಯಾಪಿಯಾಗಿರುತ್ತಾ, ಎಷ್ಟೊಂದು ಹ್ಯಾಪಿನೆಸ್ ಆಗಿರುತ್ತಾ, ಸೊ ಅಷ್ಟು ಫಿಶ್ಶಿನ ಕಲರ್ ಹೆಲ್ತ್ ಕೂಡ ಜಾಸ್ತಿ ಆಗಲಿಕ್ಕೆ ಸಾಧ್ಯ ಉಂಟು, ಸರಿಯಾ? ಸೊ ಫಾರ್ಮರ್ಸ್ನವ್ರು ನೋಡಿ, ಹೊರಗಡೆ ಅಂದರೆ ಇದರಲ್ಲಿ ಪಾಂಡಲ್ಲೆಲ್ಲ, ಪಾಂಡ್ ಅಥವಾ ಸಿಮೆಂಟಿನ ತೊಟ್ಟಿ ಎಲ್ಲ, ಸೊ ಅದರಲ್ಲೆಲ್ಲ ಫಿಶನ್ನು ಇಟ್ಟು ಸಾಕ್ತಾರಲ್ವ, ನೀವು ನೋಡಿರ್ಬೋದು, ಅದರಲ್ಲಿ ಇಟ್ಟು ಫಿಶನ್ನು ಸಾಕ್ತಾರಲ್ವ. ಸೊ ಆ ಫಿಶ್ ಸೂರ್ಯನ ಕಿರಣ ಬಿದ್ದಾಗ ಉಂಟಲ್ಲ, ಅದಕ್ಕೆ ಬಹಳ ಒಂದು ಅದಕ್ಕೆ ಬೇಕಾದಂಥ ಪ್ರತಿಯೊಂದು ಸಿಗ್ತದೆ. ಯಾಕಂತ ಹೇಳಿದರೆ ಅವರು ಒಂದು ನೋಡಿ, ಒಂದು ನೀರು, ಒಂದು ಅವರು ಇಟ್ಟಿರುವಂಥ ಫಿಶನ್ನು ಇಟ್ಟಿರುವಂಥ ನೀರು ಕ್ಲೀನಾಗಿರುವುದಿಲ್ಲ ಅದು. ಅಂದರೆ ನೋಡಿ, ಒಂದು ಕ್ಲೀನ್, ಈಗ ನಾವು ಎಕ್ವೇರಿಯಮಲ್ಲಿ ಹೇಗುಂಟು ಆ ಥರ ಇರುವುದಿಲ್ಲ ಅಲ್ವಾ, ಒಂಥರ ಒಂದು ಗ್ರೀನ್ ಆಗಿರ್ತದೆ ಅಲ್ವಾ. ಸೊ ಗ್ರೀನ್ ಆಗಿರುವಂಥ ವಾಟರೇ ಫಿಶ್ಶಿಗೆ ಬೇಕಾಗಿರೋದು, ಸರಿಯಾ? ಸೊ ಗ್ರೀನ್ ವಾಟರಲ್ಲಿ ಫಿಶ್ಶಿಗೆ ಕಲರ್ ಜಾಸ್ತಿ ಮಾಡುವಂಥ ಒಂದು ಬ್ಯಾಕ್ಟೀರಿಯಾಗಳು ತುಂಬಾ ಇರುತ್ತೆ, ಸರಿಯಾ? ಸೊ ಹಾಗಾಗಿ ನೀವು ಕೂಡ ಫಿಶನ್ನು ಸಾಕುವಾಗ ಆದಷ್ಟು ಒಂದು ಹೊರಗಡೆ, ಮನೆ ಹೊರಗಡೆ ಇಟ್ಟು ಸಾಕಿದರೆ ತುಂಬಾ ಒಳ್ಳೆಯದು, ಓಕೆನಾ? ಸೊ ಕಲರ್ ಜಾಸ್ತಿ ಮಾಡಲಿಕ್ಕೆ ಇದೊಂದು ನ್ಯಾಚುರಲ್ ವೇ ಕಾರಣ. ಮತ್ತೊಂದು ಇನ್ನೊಂದು ಹೇಳಿದರೆ ಫುಡ್ ಆದಷ್ಟು ನೀವು ಒಳ್ಳೆ ಕ್ವಾಲಿಟಿ ಫುಡ್ಡನ್ನು ಹಾಕಿ, ಸರಿಯಾ? ಆದಷ್ಟು ಒಳ್ಳೆ ಕ್ವಾಲಿಟಿ ಅಂತ ಹೇಳೋದ್ರ ಬದಲು ನೀವು ಲೈಫ್ ಫೀಡನ್ನು ಹಾಕಿ ಫಿಶ್ಶಿಗೆ, ಆದಷ್ಟು ನೀವು ಲೈಫ್ ಫೀಡನ್ನು ಹಾಕಿ. ಸೊ ಲೈಫ್ ಫೀಡನ್ನು ಹಾಕುವಾಗ ಮಾತ್ರ ಫಿಶ್ ಒಂದು ಹೆಚ್ಚಿನ ಗ್ರೋತ್ ಆಗಲಿಕ್ಕೆ ಸಾಧ್ಯ ಉಂಟು. ಅಂದರೆ ಅದರ ದೇಹದ ಒಳಗೂ ಕೂಡ ಒಂದು ಒಳ್ಳೆಯ ರೀತಿಯ ಒಂದು ಕ್ರಿಯೆ ನಡೀತದೆ. ಸೊ ಆವಾಗ ಫಿಶ್ಶಿಗೆ ಕಲರ್ ಕೂಡ ಬರ್ತದೆ, ಹ್ಯಾಪಿನೆಸ್ ಆಗಿರ್ತದೆ, ಹ್ಯಾಪಿಯಾಗಿರ್ತದೆ, ಸಂತೋಷವಾಗಿರ್ತದೆ ಫಿಶ್. ಸೊ ಆವಾಗ ಕಲರ್ ಕೂಡ ದಿನ ದಿನ ಜಾಸ್ತಿ ಆಗ್ತಾ ಹೋಗ್ತದೆ, ಸರಿಯಾ? ಸೊ ಇದೇ ಕಾರಣ ನಾವು ಈಗ ನೋಡಿ ಫಾರ್ಮಿಂದ ತರುವಾಗ ನೀವೀಗ ಫಾರ್ ಎಕ್ಸಾಂಪಲ್ ನೋಡ್ಬೋದು, ಈಗ ನೀವು ಫಾರ್ಮಿಂದ ಈ ಫಿಶ್ ಕೀಪರ್ನವರು ಫಿಶನ್ನು ತರ್ತಾರಲ್ವ. ಸೊ ಫಿಶನ್ನು ತರುವಾಗ ಸ್ವಲ್ಪ ದಿವಸ ಅದು ಫುಲ್ ಕಲರ್ ಆಗಿರ್ತದೆ, ಅಂದರೆ ಬ್ರೈಟ್, ಅಷ್ಟೊಂದು ನಮ್ಮ ಕಣ್ಣಿಗೆ ಅಟ್ರಾಕ್ಟಿವ್ ಆಗಿರ್ತದೆ. ಸೊ ಅಷ್ಟೊಂದು ಕ್ಲೀನಾಗಿರ್ತದೆ. ಸೊ ಸ್ವಲ್ಪ ದಿವಸ ಆದ ನಂತರ, ಒಂದು ವಾರ 2 ವಾರ ಆದ ನಂತರ ಕಲರ್ ಅಲ್ಲಿಗೆ ಡಲ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕಲರ್ ಅಲ್ಲಿಗೆ ಡಲ್ ಆಗಿ ಫಿಶ್ ಅಲ್ಲಿಗೆ ಸಿಕ್ಕಾಗಿ ಒಂಥರ ಒಂದು ಇದಾಗಲಿಕ್ಕೆ ಸ್ಟಾರ್ಟ್ ಶುರು ಆಗ್ತದೆ. ಸೊ ಇದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದರೆ ಅವ್ರು ಹಾಕುವಂಥ ಫುಡ್, ಅವ್ರು ಕೊಡುವಂಥ ಎನ್ವಿರಾನ್ಮೆಂಟ್, ಸರಿಯಾ? ಸೊ ಆವಾಗ ಆ ಫಿಶ್ ಚೆನ್ನಾಗಿರ್ತದೆ, ಯಾವಾಗಲೂ ಒಂದು ಹೆಲ್ತಿಯಾಗಿರ್ತದೆ, ಸರಿಯಾ? ಸೊ ಅಲ್ಲಿಂದ ನಾವು ತಂದಾಗ ಅದು ಏನು ಒಂದು ಸರಿಯಾಗಿ ಅದಕ್ಕೆ ಇನ್ವಾಲ್ವ್ಮೆಂಟ್ ಸಿಗದೆ, ಸೊ ಕೊರಗಿ ಕೊರಗಿ ಅದು ಕೊರಗಿ ಕೊರಗಿ ಒಂದು ಥರ ಡಲ್ಲಾಗಿ ಕಲರ್ ಇದಾಗುವಂಥ ಒಂದು ಚಾನ್ಸಸ್ ತುಂಬಾ ಇರುತ್ತೆ, ಸರಿಯಾ? ಸೊ ಹಾಗಾಗಿ ನೀವು ಕೂಡ ಒಂದು ಫಿಶನ್ನು ಸಾಕುವಾಗ ನ್ಯಾಚುರಲ್ ವೇಯಲ್ಲಿ ಫಿಶನ್ನು ಸಾಕಿ. ಆನಂತರ ಒಂದು ಔಟ್ಡೋರಲ್ಲಿ, ಹೊರಗಡೆ, ಮನೆಯ ಹೊರಗಡೆ ಅಂದರೆ ಬಿಸಿಲು ಬೀಳುವ ಜಾಗದಲ್ಲಿಟ್ಟು ಫಿಶನ್ನು ಸಾಕಿದರೆ ಫಿಶ್ಶಿಗೆ ಖಂಡಿತವಾಗಲೂ ಕಲರ್ ಜಾಸ್ತಿ ಆಗುವಂಥ ಒಂದು ಚಾನ್ಸ್ ತುಂಬಾ ಇರುತ್ತೆ.
ಸೊ ಅದು ಅಲ್ಲದೆ ಫಿಶ್ಶಿನ ಗ್ರೋತು ಕೂಡ ಚೆನ್ನಾಗಿ ಆಗಿರುತ್ತೆ, ಸರಿಯಾ? ಸೊ ಫಿಶ್ಶಿಗೆ ನೀವು ಇಂಡೋರಲ್ಲಿ ಇಟ್ಟು ಎಷ್ಟೇ ಒಂದು ಕಾಸ್ಟ್ಲಿ ಆದ ಫುಡ್ ಹಾಕಿದರೂ ಕೂಡ ಅದರ ಗ್ರೋತು ಅನ್ನೋದು ಅಷ್ಟೊಂದು ಇರುವುದಿಲ್ಲ. ಅಂದರೆ ಗ್ರೋತ್ ಆಗ್ತದೆ, ಬಟ್ ಸ್ಲೋ ಆಗಿ ಆಗ್ತದೆ, ಸರಿಯಾ? ಅದೇ ನೀವು ಇಂಡೋರಲ್ಲಿ ಅಷ್ಟೇ ಸಮಯ ಬೇಕಾದರೆ ನೀವು ಇಂಡೋರಲ್ಲಿ ಇಟ್ಟು ಟ್ರೈ ಮಾಡಿ ನೋಡಿ ಬೇಕಾದರೆ. ಈಗ ಒಂದು 2 ವಾರ, 2 ಅಥವಾ 1 ತಿಂಗಳು ಬೇಡಿ, ಒಂದು ತಿಂಗಳು ಇಂಡೋರಲ್ಲಿ ಇಡ್ತೀರಾ. ಸೊ ಅದೇ ಫಿಶನ್ನು 1 ತಿಂಗಳು ಔಟ್ಡೋರಲ್ಲಿ ಇಟ್ಟು ಸಾಕಿ. ಸೊ ನಿಮಗೆ ಆ ಫಿಶ್ಶಿನ ಗ್ರೋತ್ ಗೊತ್ತಾಗ್ತದೆ, ಎಷ್ಟು ಒಂದು ಗ್ರೋತ್ ಆಗಿದೆ. ಈಗ ಒಂದು ತಿಂಗಳಲ್ಲಿ ಈ ಫಿಶ್ ಎಷ್ಟು ಗ್ರೋತ್ ಆಗಿದೆ, ಒಂದು ತಿಂಗಳಲ್ಲಿ ಈ ಫಿಶ್ ಈಗ ನಾವು ಔಟರಲ್ಲಿ ಇಟ್ಟರೆ ಎಷ್ಟು ಗ್ರೋತ್ ಆಗ್ಬೋದು, ಇಂಡೋರಲ್ಲಿ ಇಟ್ಟರೆ ಎಷ್ಟು ಗ್ರೋತ್ ಆಗ್ತದೆ. ಸೊ ಅದೆಲ್ಲ ನಿಮಗೆ ತಿಳಿತದೆ, ಸರಿಯಾ? ಸೊ ಅದಕ್ಕೆ ಮುಖ್ಯವಾದ ಕಾರಣ ಉಂಟಲ್ಲ, ಫಿಶ್ಶಿಗೆ ಸೂರ್ಯನ ಬೆಳಕು ಬಿದ್ದಾಗ ಮಾತ್ರ ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ ಉಂಟು. ಇಲ್ಲಾಂದರೆ ನೀವು ಏನೇ ಕೊಟ್ಟರೂ ಕೂಡ ಫಿಶ್ ಹೆಲ್ದಿಯಾಗಿ ಖಂಡಿತವಾಗಲೂ ಸಾಧ್ಯ ಇಲ್ಲ. ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ, ಸರಿಯಾ? ಸೊ ಈಗ ನಿಮಗೊಂದು ಕ್ವಶನ್ ಬಂದಿರ್ಬೋದು, ಈಗ ನಾವು ಫಿಶನ್ನು ಸಾಕುವಾಗ ಔಟರಲ್ಲಿ ಇಟ್ಟು ಸಾಕಿದರೆ ಒಳ್ಳೆಯದಾ, ಇಂಡೋರಲ್ಲಿ ಇಟ್ಟು ಸಾಕಿದರೆ ಒಳ್ಳೆಯದಾ ಅಂತ ಕೇಳಿದರೆ, ಈಗ ನೀವು ಇಂಡೋರಲ್ಲಿ ಇಟ್ಟು ಸಾಕ್ಬೋದು, ಬಟ್ ಏನು ಗೊತ್ತುಂಟಾ, ಒಂದು ಫಿಶ್ಶಿಗೆ ಒಂದು ಸೂರ್ಯನ ಬೆಳಕು ಬೀಳುವ ಜಾಗದಲ್ಲಿ ಇಡಬೇಕು, ಸರಿಯಾ? ಒಂದು ಕಿಟಕಿ ಪಕ್ಕದಲ್ಲಿ ಆಗಲಿ ಅಥವಾ ಒಂದು ಬಾಗಿಲಿನ ಪಕ್ಕದಲ್ಲಿ ಆಗಲಿ. ಸೊ ಸೂರ್ಯನ ಕಿರಣ ಬೆಳಕು ಬೀಳುವ ಜಾಗದಲ್ಲಿ ಇಡಬೇಕು, ಸರಿಯಾ? ಸೂರ್ಯನ ಬೆಳಕು ಅಂದರೆ ಡೈರೆಕ್ಟಾಗಿ ಬೀಳುತ್ತಲ್ಲ, ಸೂರ್ಯನ ಪ್ರತಿಬಿಂಬ ಬೀಳುವಂಥ ಒಂದು ಜಾಗದಲ್ಲಿ ಇಟ್ಟರೆ ಒಳ್ಳೆಯದು. ಅದು ಕೂಡ ಒಂದು ನೀವು ಈಗ ಇಂಡೋರಲ್ಲಿ ಇಟ್ಟಾಗ ಉಂಟಲ್ಲ, ಸೂರ್ಯನ ಬೆಳಕು ಬೀಳ್ತಲ್ಲ, ಸೊ ಅದರಲ್ಲಿ ನೀವು ಈ ಪ್ಲಾಸ್ಟಿಕ್ ಪ್ಲ್ಯಾಂಟಿಗಿಂತ ಲೈವ್ ಪ್ಲ್ಯಾಂಟ್ ಹಾಕಿದರೆ ಮಾತ್ರ ಒಂದು ಫಿಶನ್ನು ಒಂದು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ ಉಂಟು, ಸರಿಯಾ? ಸೊ ಆವಾಗ ಮಾತ್ರ ಫಿಶ್ ಹೆಲ್ದಿಯಾಗಿರುತ್ತೆ. ಸೊ ಔಟ್ಡೋರಲ್ಲಿ ಇಟ್ಟರೆ ಒಂದು ಇದೆಲ್ಲ ಬೇಕಾಗಿಲ್ಲ, ಒಂದು ಸೂರ್ಯನ ಕಿರಣ ಖಂಡಿತವಾಗ್ಲೂ ಬೀಳತ್ತೆ ಔಟರಲ್ಲಿ, ಹೊರಗಡೆ ಮನೆಯ ಹೊರಗಡೆ ಇಟ್ಟಾಗ ಸೂರ್ಯನ ಬೆಳಕು ಖಂಡಿತವಾಗ್ಲೂ ಬೀಳತ್ತೆ. ಸೊ ನೀರು ಅಂದರೆ ಫಿಶ್ ಇರುವಂಥ ನೀರು ಕೂಡ ಒಂದು ಬೇಗನೆ ಗ್ರೀನ್ ವಾಟರ್ ಆಗಿರುತ್ತೆ, ಗ್ರೀನ್ ವಾಟರ್ ಆಗುತ್ತೆ. ಮತ್ತು ಅದರಲ್ಲಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಕೂಡ ತುಂಬಾ ಇರುತ್ತೆ. ಸೊ ಆವಾಗ ಫಿಶ್ ಒಂದು ಹೆಲ್ದಿಯಾಗಿರುತ್ತೆ. ಫಿಶ್ಶಿಗೆ ಯಾವುದೇ ರೀತಿಯ ಒಂದು ಡಿಸೀಸ್ ಬಂದರೂ ಕೂಡ ಫಿಶ್ಶಿನ ಹ್ಯೂಮಿಡಿಟಿ ಪವರ್ ಅನ್ನೋದು ಜಾಸ್ತಿ ಆಗಿರುತ್ತೆ ಅಲ್ವಾ? ಯಾಕಂತ ಹೇಳಿದರೆ ಈಗ ಔಟರಲ್ಲಿ ಇಟ್ಟು ಸಾಕುವಾಗ ಸೂರ್ಯನ ಕಿರಣ ಎಲ್ಲ ಬೀಳ್ತಲ್ವ, ಸೊ ಆವಾಗ ಅಂದರೆ ಕರೆಕ್ಟಾಗಿ ಒಂದು ಡೈಜೆಷನ್ ಆಗಿ ಅದಕ್ಕೆ ಸೊ ಒಂದು ಅದರ ಒಂದು ಹ್ಯುಮಿಡಿಟಿ ಪವರ್ ಅನ್ನೋದು ಕೂಡ ಒಂದು ಜಾಸ್ತಿ ಆಗಿರುತ್ತೆ. ಎಲ್ಲ ಒಂದು ಎನ್ವೈರ್ಮೆಂಟ್ ಸಿಕ್ಕಿದಾಗ ಸೊ ಅದರ ಹ್ಯುಮಿಡಿಟಿ ಪವರ್ ಅನ್ನೋದು ಜಾಸ್ತಿ ಆಗಿರುತ್ತೆ. ಸೊ ಆವಾಗ ಡಿಸೀಸು ಅಟ್ಯಾಕ್ ಆಗೋದು ಬಹಳ ಒಂದು ಕಡಿಮೆ. ಒಂದು ವೇಳೆ ಆದರೂ ಕೂಡ ಬೇಗ ಗುಣ ಆಗುವಂಥ ಒಂದು ಚಾನ್ಸಸ್ ತುಂಬಾ ಇರುತ್ತೆ, ಸರಿಯಾ? ಸೊ ಈಗ ನೀವು ನನ್ನಲ್ಲಿ ಕೇಳಿದರೆ ಈ ಔಟರಲ್ಲಿ ಇಟ್ಟು ಸಾಕಿದರೆ ಒಳ್ಳೆಯದಾ, ಇಂಡೋರಲ್ಲಿ ಇಟ್ಟು ಸಾಕಿದರೆ ಒಳ್ಳೆಯದಾ ಅಂತ ಕೇಳಿದರೆ, ನಾನು ಹೇಳ್ತೇನೆ ಈ ಔಟರಲ್ಲಿ ಇಟ್ಟು ಸಾಕಿದ್ರೆ ಬಹಳ ಒಳ್ಳೆಯದು, ಸರಿಯಾ? ಸೊ ಇಂಡೋರಲ್ಲಿ ಇಟ್ಟು ಸಾಕಿದರೆ ಏನು ತೊಂದರೆ ಅಂತ ನಾನು ಅಷ್ಟೊಂದು 100% ತೊಂದರೆ ಸಾಕಲೇಬಾರ್ದು ಅಂತ ಹೇಳೋದಿಲ್ಲ ನಾನು. ಸಾಕ್ಬೋದು, ಬಟ್ ಅದಕ್ಕೆ ಬೆಳಕು ಬೀಳುವಂಥ ಜಾಗದಲ್ಲಿಟ್ಟು ಸಾಕಿದರೆ ಒಳ್ಳೆಯದು, ಸರಿಯಾ?
ಸೊ ಗೈಸ್, ಈ ವಿಡಿಯೋದಲ್ಲಿ ಇಷ್ಟೇ. I hope ನಿಮಗೆ ನಾನು ಹೇಳಿರುವಂಥ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ ಯೂಸ್ಫುಲ್ ಆಗಿದೆ, ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಆದರೆ ದಯವಿಟ್ಟು ಒಂದು ವಿಡಿಯೋವನ್ನು ಶೇರ್ ಮಾಡಿ. ಹಾಗೆಯೇ ಫಿಶಿನ ಬಗ್ಗೆ ಏನೇ ಒಂದು ಡೌಟ್ ಇದ್ದರೂ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ? ಸೊ ಒಂದು ವೇಳೆ ನೀವೊಂದು ವೇಳೆ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದಿರಿ ಅಂತ ಹೇಳಿದರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಹಾಕುವಂಥ ಪ್ರತಿಯೊಂದು ಫಿಶ್ ರಿಲೇಟೆಡ್ ವೀಡಿಯೋಸ್ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಶನ್ ಆಗಿ ಬರುತ್ತೆ, ಸರಿಯಾ? ಸೊ ಇನ್ನು ನೆಕ್ಸ್ಟ್ ಇಂಥದ್ದೇ ಒಂದು ಒಳ್ಳೆಯ ರೀತಿಯ ಸೂಪರ್ ಆಗಿರುವಂಥ ವೀಡಿಯೋದೊಟ್ಟಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.